ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. Thought for the day: believe you can and you are half way there. ಯಾವುದೇ ಒಂದು ಕೆಲಸದಲ್ಲಿ ನೀವು ಆ ಕೆಲಸದಲ್ಲಿ ನಾನು ಸಕ್ಸಸ್ ಆಗ್ತೇನೆ ಅಂತೇಳಿ ನಿಮ್ಮಷ್ಟಕ್ಕೆ ನೀವು ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇದ್ರೆ, ನೀವು ಆ ಕೆಲಸದಲ್ಲಿ ಅರ್ಧ ದಾರಿ ಮುಗಿದಂತೆ. ಅಂದ್ರೆ ಆ, ಭರವಸೆ ನಂಬಿಕೆಯಿಂದ ಕೆಲಸ ಮಾಡಿದ್ರೆ ಸಕ್ಸಸ್ ಆಗುವಂಥ ರೇಷಿಯೋ ಜಾಸ್ತಿ ಇರ್ತೈತೆ. ಅದಕ್ಕೆ ಫಸ್ಟ್ ಜಗತ್ತು ನಿಮ್ಮ ನಂಬೋಕ್ಕಿಂತ ಮೊದಲು ನಿಮ್ಮನ್ನು ನೀವು ನಂಬಿಕೆ ಇದ್ರೆ, ಆ ಕೆಲಸದಲ್ಲಿ ನಾನು ಸಕ್ಸಸ್ ಆಗ್ತೇನೆ ಅಂತ ನಂಬಿಕೆ ನಮ್ಮ ಮೇಲೆ ನಮಗಿದ್ರೆ, ಖಂಡಿತವಾಗ್ಲೂ ಕೂಡ ನಾವು ಆ ಕೆಲಸದಲ್ಲಿ ಸಕ್ಸಸ್ ಆಗ್ತೇವೆ. ಒಂದಿನ ಜಗತ್ತು ಕೂಡ ನಂಬ್ತದೆ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಎಸ್, ಅಭ್ಯಾಸ ಫೈವ್ ಪಾಯಿಂಟ್ ಟೂದಲ್ಲಿರೋ ಸಮಸ್ಯೆ ಬಿಡಿಸ್ತಾ ಇದ್ದೀವಿ. ಈಗಾಗಲೇ ಆ, ನಾಲ್ಕು ಮೇನ್ ಪ್ರಶ್ನೆ ಬಿಡಿಸಿದ್ವಿ. ಇವತ್ತು ಫಿಫ್ತ್ ಮೇನ್ನಲ್ಲಿರುವಂಥ ಸಮಸ್ಯೆಗಳನ್ನು ಬಿಡಿಸೋಣ. ಈ ಕೆಳಗಿನ ಸಮಾಂತರ ಶ್ರೇಣಿಯಲ್ಲಿರುವ ಪದಗಳ ಸಂಖ್ಯೆ ಕಂಡುಹಿಡಿಯಿರಿ. ಅಂದ್ರೆ ಎನ್ ಕಂಡುಹಿಡಿಬೇಕು ನಾವು. ಫಸ್ಟ್ ಒನ್ ಏಳು ಹದಿಮೂರು ಹತ್ತೊಂಬತ್ತು ಡ್ಯಾಶ್ ಡ್ಯಾಶ್ ಎರಡುನೂರ ಐದು. ಅಂದ್ರೆ ಇಲ್ಲಿ ಎರಡುನೂರ ಐದು ಅನ್ನೋದು ಈ ಶ್ರೇಣಿಯ ಪದ. ಇದು ಎಷ್ಟನೇ ಪದ ಅನ್ನೋದು ಗೊತ್ತಿಲ್ಲ. ಅಂದ್ರೆ ಏಳರಿಂದ ಸ್ಟಾರ್ಟ್ ಮಾಡಿ ಎರಡುನೂರ ಐದು ಅನ್ನುವಂಥ ಪದ ಬರೋವರೆಗೂ ಎಣಿಸಿದ್ರೆ ಎಷ್ಟು ಪದ ಅಕ್ಕ ಅಂತ ಕೇಳಿದ್ದಾರೆ. ಹಾಗಾಗಿ ಇದು ಎರಡುನೂರ ಐದು ಎಷ್ಟನೇ ಪದ ಅನ್ನೋದು ಗೊತ್ತಿಲ್ಲ ನಮಗೆ. ಎ ಎನ್ ಅಂತೇಳಿ ತಗೊಳ್ಳೋಣ. ಫಸ್ಟ್ ದತ್ತಾಂಶ ಬರ್ಕೊಳ್ಳೋಣ. ಇಲ್ಲಿ ಮೊದಲ ಪದ ಎಷ್ಟೈತಿ? ಏಳು. ಸಾಮಾನ್ಯ ವ್ಯತ್ಯಾಸ A two minus A one, ಹದಿಮೂರು ಮೈನಸ್ ಏಳು ಅಂದ್ರೆ ಆರು. ಎ ಎನ್ ಇದು ಎರಡುನೂರ ಐದು ಎ ಎನ್, ಯಾಕಂದ್ರೆ ಎಷ್ಟನೇ ಪದ ಅನ್ನೋದು ಗೊತ್ತಿಲ್ಲ ನಮಗೆ. ಕಂಡುಹಿಡಬೇಕಾಗಿರೋದು ಎನ್ ಕ್ವಶನ್ ಮಾರ್ಕ್. ಸಮಾಂತರ ಶ್ರೇಣಿ ಎನ್ನೇ ಪದ ಕಂಡುಹಿಡಿಯೋ ಸೂತ್ರ A N is equal to A plus N minus one into D. ಸೂತ್ರದಲ್ಲಿ ಎ ಎನ್ ಇದ್ದಲ್ಲೇ ಎರಡುನೂರ ಐದು ತುಂಬೋಣ. ಎ ಮೊದಲ ಪದ ಏಳು, ಎನ್ ಕಂಡುಹಿಡಿತಾ ಇದೀವಿ, N as it is. D ಸಾಮಾನ್ಯ ವ್ಯತ್ಯಾಸ ಆರು ಬರ್ತೈತಿ. ಎರಡುನೂರ ಐದು ಇಲ್ಲೇ ಇರಲಿದೆ. ಈ ಪ್ಲಸ್ ಏಳು ಈ ಕಡೆ ಬಂದ್ರೆ ಮೈನಸ್ ಏಳು ಆಯ್ತು. ಈ ಕಡೆ N minus one into six. ಎರಡುನೂರ ಐದರಾಗ ಏಳು ಕಳೆದ್ರೆ ನೂರ ತೊಂಬತ್ತೆಂಟು. ಎಸ್, ಈ ಆರು ಎನ್ ಮೈನಸ್ ಒನ್ ಜೊತೆ ಗುಣಿಸ್ತತಿ, ಈ ಕಡೆ ಕಳಿಸಿ ಭಾಗಿಸ್ತತಿ. ಈ ಕಡೆ ಏನು ಉಳಿಯುತ್ತೆ? ಬರೀ ಎನ್ ಮೈನಸ್ ಒನ್ ಉಳಿಯುತ್ತೆ. ಆರು ಒಂದೇ ಆರು ಮೂರಲೆ ಹದಿನೆಂಟು, ಒಂದು ಉಳಿತು. ಆರು ಮೂರಲೆ ಹದಿನೆಂಟು, ಮೂವತ್ತ್ಮೂರು. ಮೈನಸ್ ಒಂದು ಈ ಕಡೆ ಬಂದ್ರೆ ಪ್ಲಸ್ ಒಂದು. ಎನ್ ಬೆಲೆ ಎಷ್ಟಾಗಾದ್ರೆ ಮೂವತ್ತ್ನಾಲ್ಕು. ಅಂದ್ರೆ ಏಳು ಹದಿಮೂರು ಹತ್ತೊಂಬತ್ತು ಡ್ಯಾಶ್ ಡ್ಯಾಶ್ ಎರಡುನೂರ ಐದು ಅನ್ನುವಂಥ ಪದ ಬರೋವರೆಗೂ ಎಣಿಸಿದ್ರೆ ಪದಗಳ ಸಂಖ್ಯೆ ಮೂವತ್ತ್ನಾಲ್ಕು. ಸೆಕೆಂಡ್ ಒನ್ ನೋಡ್ರಿ, ಇಲ್ಲಿ ಮೊದಲ ಪದ ಹದಿನೆಂಟು. ಸಾಮಾನ್ಯ ವ್ಯತ್ಯಾಸ ಹೆಂಗೆ ಕಂಡುಹಿಡಿತೇವೆ ನಾವು? A two minus A one. A two ಏನೈತಂದ್ರೆ ಇದು ಆ, ಮಿಶ್ರ ಭಿನ್ನ ರಾಶಿ ಒಳಗೈತಿ. ನಾವು ವಿಷಮ ಭಿನ್ನ ರಾಶಿ ಕನ್ವರ್ಟ್ ಮಾಡೋದು. ಇದನ್ನ ಇದನ್ನ ಗುಣಿಸಿ ಇದಕ್ಕೆ ಕೂಡಿಸ್ಬೇಕು. ಎರಡು ಹದಿನೈದು ಮೂವತ್ತು ಮೂವತ್ತೊಂದು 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 ಅಪಾನ್ ಎರಡು ಮೈನಸ್ ಎ ಒನ್ ಹದಿನೆಂಟು. ಲಸ ತೆಗೆದ್ರೆ ಏನಾಯ್ತು? ಎರಡು ಮತ್ತೊಂದು ಲಸ ಎರಡು, ಎರಡು ಒಂದೇ ಒಂದು ಎರಡೇ, ಮೂವತ್ತೊಂದು ಒಂದೇ ಮೂವತ್ತೊಂದು ಮೈನಸ್ ಹದಿನೆಂಟು ಎರಡೇ ಮೂವತ್ತಾರು. ಎಷ್ಟಾಯ್ತದೆ? ಮೂವತ್ತಾರ ಮೂವತ್ತೊಂದು ಕಳೆದ್ರೆ ಮೈನಸ್ ಐದು.
Minus five by two. ಈ ಮೈನಸ್ ನಲ್ವತ್ತೇಳು ಅನ್ನೋದು ಎಷ್ಟನೇ ಪದ ಅನ್ನೋದು ಗೊತ್ತಿಲ್ಲ, ಅದನ್ನ ಎ ಎನ್ ಅಂತೇಳಿ ತಗೊಳ್ಳೋಣ. A N is equal to minus forty seven. ಕಂಡುಹಿಡಬೇಕಾಗಿರೋದು ಏನು? ಎನ್ ಪದಗಳ ಸಂಖ್ಯೆ. ಎಸ್, ಸಮಾಂತರ ಶ್ರೇಣಿ ಎನ್ನೇ ಪದ ಕಂಡುಹಿಡಿಯೋ ಸೂತ್ರ A N is equal to A plus N minus one into D. ಏನಿದ್ದಲ್ಲೇ minus ನಲವತ್ತೇಳು, ಮೊದಲ ಪದ ಹದಿನೆಂಟು, ಎನ್ ಕಂಡುಹಿಡಿತಾ ಇದ್ದೀವಿ, N as it is, D minus ಐದು ಅಪಾನ್ ಎರಡು ಬ್ರಾಕೆಟ್ನೇ ಬರೆಯೋಣ, ಸುಲಭೀಕರಿಸೋಣ. ಮೈನಸ್ ನಲವತ್ತೇಳು ಪ್ಲಸ್ ಹದಿನೆಂಟು ಈ ಕಡೆ ಬಂದರೆ ಮೈನಸ್ ಹದಿನೆಂಟು. ಎಸ್, ಇಲ್ಲೇನು ಉಳಿತು? N minus one into minus ಐದು ಅಪಾನ್ ಎರಡು. ಈ ಎರಡು ಮೈನಸ್ ಮೈನಸ್ ಅದಾವ, ಕೂಡಿಸುತ್ತರ ಮೈನಸ್ನಾಗ ಹಚ್ಬೇಕು. ಮೈನಸ್ ನಲವತ್ತೇಳು ಮೈನಸ್ ಹದಿನೆಂಟು ಮೈನಸ್ ಅರವತ್ತೈದು ಆಯಿತು. ಇದು ನೋಡಿ, ಎರಡು ಇಲ್ಲಿ ಛೇದದೊಳಗೈತಿ, ಈ ಕಡೆ ಬಂದ್ರೆ ಅಂಶಕ್ಕೆ ಬರ್ತೈತಿ. ಈ ಮೈನಸ್ ಐದು ಅಂಶದೈತಿ, ಈ ಕಡೆ ಬಂದ್ರೆ ಛೇದಕ್ಕೆ ಬರ್ತೈತಿ. ಈ ಕಡೆ ಏನು ಉಳಿತು? N minus one ಉಳಿತು. Minus minus get cancel. ಐದು ಒಂದಲೇ ಐದು ಹದಿಮೂರಲೆ, ಹದಿಮೂರಳೆ ಇಪ್ಪತ್ತಾರು, ಮೈನಸ್ ಒಂದು ಈ ಕಡೆ ಬಂದ್ರೆ ಪ್ಲಸ್ ಒಂದು. ಎನ್ ಬೆಲೆ ಎಷ್ಟಾಯ್ತು? ಇಪ್ಪತ್ತೇಳು ಆಯ್ತು. ಹದಿನೆಂಟು ಹದಿನೈದು ಪೂರ್ಣಾಂಕ ಒಂದೆರಡು ಅಂಶ ಕಾಮ ಹದಿಮೂರು ಡ್ಯಾಶ್ ಡ್ಯಾಶ್ ಮೈನಸ್ ನಲವತ್ತೇಳು ಅನ್ನುವಂಥ ಪದ ಬರೋವರೆಗೂ ಎಣಿಸಿದ್ರೆ ಒಟ್ಟು ಇಪ್ಪತ್ತೇಳು ಪದಗಳಿವೆ. ಸಿಕ್ಸ್ ಪ್ರಾಬ್ಲಮ್, ಮೈನಸ್ ನೂರ ಐವತ್ತು ಇದು ಹನ್ನೊಂದು ಎಂಟು ಐದು ಎರಡು ಡ್ಯಾಶ್ ಡ್ಯಾಶ್ ಸಮಾಂತರ ಶ್ರೇಣಿಯ ಪದವಾಗಿದೆಯೇ ಪರೀಕ್ಷಿಸಿ. ಅಂದರೆ ಈಗ ಹನ್ನೊಂದು ಅನ್ನೋದು ಈ ಶ್ರೇಣಿಯ ಪದ ಆಗೈತಿ, ಒಂದನೇ ಪದ ಐತಿ. ಎಂಟು ಅನ್ನೋದು ಈ ಶ್ರೇಣಿಯ ಪದ ಆಗೈತಿ, ಎರಡನೇ ಪದ ಆಗೈತಿ. ಐದು ಅನ್ನೋದು ಈ ಸಮಾಂತರ ಶ್ರೇಣಿಯ ಪದ ಆಗೈತಿ, ಮೂರನೇ ಪದ. ಎರಡು ಅನ್ನೋದು ನಾಲ್ಕನೇ ಪದ. ಹೀಗೆ ಮೈನಸ್ ನೂರ ಐವತ್ತು ಅನ್ನೋದು ಕೂಡ ಈ ಶ್ರೇಣಿಯ ಪದ ಆಗೈತಿ ಅಂತ ಕೇಳ್ತಾರೆ ಅವರು. ನಾವೇನು ಮಾಡ್ಬೇಕಂದ್ರೆ ಈ ಮೈನಸ್ ನೂರ ಐವತ್ತು ಅನ್ನೋದು ಎಷ್ಟನೇ ಪದ ಅನ್ನೋದು ಕಂಡುಹಿಡಿದ್ರೆ, ಈಗ ಉದಾಹರಣೆಗೆ ಈ ಮೈನಸ್ ನೂರ ಐವತ್ತು ಅನ್ನೋದು ಈ ಶ್ರೇಣಿಯ ಪದ ಆಗಿದ್ರೆ ಎನ್ ಬೆಲೆ ಏನಾಗ್ತೈತಿ? ಕಂಪ್ಲೀಟ್ ಒಂದು ಪೂರ್ಣಾಂಕ ಬರ್ತೈತಿ, ಒಂದು ಪೂರ್ಣ ಸಂಖ್ಯೆ ಬರ್ತೈತಿ. ಮೂವತ್ತನೇ ಪದನು ಮೈನಸ್ ನೂರ ಐವತ್ತು ಅನ್ನೋದು ಮೂವತ್ತನೇ ಪದವಾಗಿದೆ ಅಥವಾ ಇಪ್ಪತ್ತನೇ ಪದವಾಗಿದೆ, ಮೂವತ್ತೆಂಟನೇ ಪದವಾಗಿದೆ, ಈಗ ಒಂದು ಕಂಪ್ಲೀಟ್ ನಂಬರ್ ಬರಬೇಕು. ಸಪೋಸ್ ಎನ್ ಬೆಲೆ ಭಿನ್ನರಾಶಿಯೊಳಗೆ ಪಾಯಿಂಟ್ ಒಳಗೆ ಬಂದ್ರೆ ಏನರ್ಥ? ಇದು ಈ ಶ್ರೇಣಿಯ ಪದ ಆಗಿಲ್ಲ ಅಂತ ಅರ್ಥ. ಅಂದರೆ ಈ ಥರ ಇದು ಇಪ್ಪತ್ತನೇ ಪದ ಆಗಿರ್ತೈತಿ, ಇಲ್ಲ ಹತ್ತೊಂಬತ್ತನೇ ಪದ ಆಗಿರ್ತೈತಿ. ಹತ್ತೊಂಬತ್ತು ಪಾಯಿಂಟ್ ಎಂಟನೇ ಪದ ಹಿಂಗಾಗಕ್ಕೆ ಸಾಧ್ಯ ಇಲ್ಲ. ಫಸ್ಟ್ ನಾವು ಇದಕ್ಕೆ ಎನ್ ಕಂಡುಹಿಡಿಯೋಣ. ಇಲ್ಲಿ ಮೊದಲ ಪದ ಹನ್ನೊಂದು, ಸಾಮಾನ್ಯ ವ್ಯತ್ಯಾಸ A two minus A one, eight minus eleven ಅಂದರೆ ಮೈನಸ್ ತ್ರೀ. ಇದು ಮೈನಸ್ ನೂರ ಐವತ್ತು ಏನಂತ ತಗೊಳ್ಳೋಣ. ಕಂಡುಹಿಡಿಯಬೇಕಾಗಿರೋದೇನು? N. Yes, A N is equal to A plus N minus one into D. ಏನಿದ್ದಲೇ minus ನೂರ ಐವತ್ತು, ಎ ಹನ್ನೊಂದು, ಎನ್ ಕಂಡುಹಿಡ್ತಾ ಇದೆ N as it is, D minus ಮೂರು, ಮೈನಸ್ ನೂರ ಐವತ್ತು ಪ್ಲಸ್ ಹನ್ನೊಂದು ಈ ಕಡೆ ಮೈನಸ್ ಹನ್ನೊಂದು, ಇಲ್ಲಿ ಏನು ಉಳಿತು? N minus one into minus three. ಎರಡು ಮೈನಸ್ ಮೈನಸ್ ಅದು ಕೂಡಿಸ್ಬೇಕು, ಮೈನಸ್ ನೂರ ಅರವತ್ತೊಂದು, ಮೈನಸ್ ಮೂರು ಇಲ್ಲಿ ಗುಣಿಸ್ತತಿ, ಈ ಕಡೆ ಕಳಿಸಿ ಭಾಗಿಸ್ತತಿ, ಮೈನಸ್ ಮೈನಸ್ ಕ್ಯಾನ್ಸಲ್. ಇಲ್ಲೇನಾಯ್ತದೆ?
ಮೂರೊಂದೇ ಮೂರೈಲೆ ಹದಿನೈದು, ಒಂದು ಉಳಿತು. ಮೂರು ಮೂರಲೆ ಒಂಬತ್ತು, ಪಾಯಿಂಟ್ ಒಳಗೆ ಬಂತು. ಮೂರೈಲೆ ಹದಿನೈದು, ಒಂದು ಉಳಿತು. ಮೂರು ಮೂರಲೆ ಒಂಬತ್ತು, ಎರಡು ಉಳಿತು. ಮೂರಾರು ಹದಿನೆಂಟು, ಐವತ್ತ್ಮೂರು ಪಾಯಿಂಟ್ ಆರು. ಮೈನಸ್ ಒಂದು ಈ ಕಡೆ ಹೋದ್ರೆ plus one. N is equal to ಐವತ್ನಾಲ್ಕು ಪಾಯಿಂಟ್ ಆರು. ನೋಡಿ, ಎನ್ ಪೂರ್ಣಾಂಕ ಬರಲಿಲ್ಲ, ಇಲ್ಲಿ ಎನ್ ಪೂರ್ಣಾಂಕವಾಗಿಲ್ಲ, ಆದ್ದರಿಂದ ಮೈನಸ್ ನೂರೈವತ್ತೈದು ಈ ಶ್ರೇಣಿಯ ಪದವಾಗಿಲ್ಲ. ಇಲ್ಲಿ ಎನ್ ಪೂರ್ಣಾಂಕವಾಗಿಲ್ಲ, ಆದ್ದರಿಂದ ಮೈನಸ್ ನೂರೈವತ್ತೈದು ಹನ್ನೊಂದು ಎಂಟು ಐದು ಎರಡು ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ ಪದವಾಗಿಲ್ಲ. ಸೆವೆಂತ್ ಕ್ವಶನ್, ಒಂದು ಸಮಾಂತರ ಶ್ರೇಣಿಯ ಹನ್ನೊಂದನೇ ಪದ ಮೂವತ್ತೆಂಟು, ಹದಿನಾರನೇ ಪದ ಎಪ್ಪತ್ತ್ಮೂರು ಆದರೆ ಮೂವತ್ತೊಂದನೇ ಪದವನ್ನು ಕಂಡುಹಿಡಿಯಿರಿ. ಏನು ದತ್ತಾಂಶ ಕೊಟ್ಟಿದ್ರೆ ಅವೆರಡನ್ನು ಬಳಸ್ಕೊಂಡು ನಾವು ಮೂವತ್ತೊಂದನೇ ಪದ ಕಂಡುಹಿಡಿಯೋಣ. ಫಸ್ಟ್ ಹನ್ನೊಂದನೇ ಪದ ಕೊಟ್ಟಾರ ಅಂದ್ರೆ A eleven is equal to thirty eight, ಹದಿನಾರನೇ ಪದ A sixteen is equal to seventy three. ನಮ್ಗೆ ಮೂವತ್ತೊಂದನೇ ಪದ ಕಂಡುಹಿಡಿಯಬೇಕಾದ್ರೆ ಮೊದಲ ಪದ ಸಾಮಾನ್ಯ ವ್ಯತ್ಯಾಸ ಗೊತ್ತಿರಬೇಕು. ಹಾಗಾಗಿ ಇವೆರಡನ್ನು ಬಳಸ್ಕೊಂಡು ಎರಡು ಸಮೀಕರಣ ಮಾಡ್ಕೊಳ್ಳೋಣ. ಹೆಂಗೆ ಮಾಡ್ಕೊಳ್ಳೋಣ? ಹನ್ನೊಂದನೇ ಪದವನ್ನು ಮೊದಲ ಪದ ಮತ್ತು ಸಾಮಾನ್ಯ ವ್ಯತ್ಯಾಸ ಬಳಸಿ ಹೆಂಗೆ ಬರೀಬೇಕಂದ್ರೆ ಎ ಪ್ಲಸ್ ಇದು ಹನ್ನೊಂದಿದ್ರೆ ಹತ್ತು D is equal to thirty eight ಸಮೀಕರಣ ಒಂದು. ಎ ಹದಿನಾರನ್ನು ಎ ಪ್ಲಸ್ ಹದಿನೈದು D is equal to seventy three ಸಮೀಕರಣ ಎರಡು. ಸಮೀಕರಣ ಒಂದರಲ್ಲಿ ಎರಡನ್ನು ಕಳೆಯಲಾಗಿದೆ. ಕೆಳಗಿನ ಸಮೀಕರಣ ಚಿಹ್ನೆಗಳು ಚೇಂಜ್ ಆಗ್ತಾವು. ಪ್ಲಸ್ ಇದ್ದಿದ್ದೆಲ್ಲ ಏನಾಗ್ತಾವೆ? ಮೈನಸ್ ಆಗ್ತಾವು. Plus A minus A cancel. Plus ಹತ್ತು ಡಿ ಮೈನಸ್ ಹದಿನೈದು ಡಿ, ಒಂದು ಪ್ಲಸ್ ಒಂದು ಮೈನಸ್ ಇದ್ರೆ ಕಳಿಬೇಕು. ಹದಿನೈದರ ಹತ್ತು ಕಳೆದ್ರೆ ಮೈನಸ್ ಐದು ಡಿ, ಎಪ್ಪತ್ತ್ಮೂರ ಮೂವತ್ತೆಂಟು ಕಳೆದ್ರೆ ಮೂವತ್ತೈದು, ಮೈನಸ್ ಮೂವತ್ತೈದು. ಎರಡು ಕಡೆ ಮೈನಸ್ ಮೈನಸ್ ಕ್ಯಾನ್ಸಲ್. ಡಿ ಜೊತೆ ಐದು ಗುಣಿಸ್ತತಿ, ಈ ಕಡೆ ಕಳಿಸಿ ಭಾಗಿಸ್ತತಿ. ಮೂವತ್ತೈದು ಐದರಿಂದ ಭಾಗಿಸಿದ್ರೆ ಐದೊಂದೇ ಐದು ಏಳು ಮೂವತ್ತೈದು. D is equal to seven. A ಗೊತ್ತಾಗಬೇಕಲ್ಲ ಈಗ ನಿಮಗೆ. ಸಮೀಕರಣ ಒಂದರೊಳಗೆ ಡಿ ಬೆಲೆ ತುಂಬಿದ್ರೆ ನಿಮಗೆ ಎ ಬೆಲೆ ಸಿಗ್ತದೆ. ಸಮೀಕರಣ ಒಂದರಲ್ಲಿ ಡಿ ಬೆಲೆ ಆದೇಶಿಸಲಾಗಿದೆ. ಒಂದನೇ ಸಮೀಕರಣ ಆಸ್ it is ಬರ್ಕೊಳ್ಳೋದು. A plus ten D is equal to thirty eight. A plus ಹತ್ತು ಇಂಟು ಡಿ ಅಂದ್ರೆ ಏಳು, ಹತ್ತೇಳು ಎಪ್ಪತ್ತು. ಎ ಪ್ಲಸ್ ಎಪ್ಪತ್ತು is equal to ಮೂವತ್ತೆಂಟು. ಪ್ಲಸ್ ಎಪ್ಪತ್ತು ಬಲಗಡೆ ಕಳ್ಸೋಣ, ಮೈನಸ್ ಎಪ್ಪತ್ತಾಗುತ್ತೆ. ಮೂವತ್ತೆಂಟು ಮೈನಸ್ ಎಪ್ಪತ್ತು, ಎಪ್ಪತ್ತರ ಮೂವತ್ತೆಂಟು ಕಳೆದ್ರೆ ಮೈನಸ್ ಮೂವತ್ತೆರಡು ಆಗ್ತದೆ. ಎ ಬೆಲೆ ಮೈನಸ್ ಮೂವತ್ತೆರಡು. ಈ ಕಂಡುಹಿಡಿಯಬೇಕಾಗಿರೋದೇನು? ಮೂವತ್ತೊಂದನೇ ಪದ. ನೇರವಾಗಿ A thirty one is equal to A plus thirty D ಅಂತ ಬರ್ಕೋಬೋದು ಅಥವಾ ಸೂತ್ರ ಹಚ್ಚಾದ್ರೂ ಮಾಡ್ಬೋದು. ಎ ಅಂದ್ರೆ ಮೈನಸ್ ಮೂವತ್ತೆರಡು plus thirty into D, D ಅಂದ್ರೆ ಏಳು. A thirty one is equal to minus ಮೂವತ್ತೆರಡು ಪ್ಲಸ್ ಮೂವತ್ತೇಳು ಎರಡುನೂರ ಹತ್ತು. ಎಷ್ಟಾಗ್ತೈತಿ ಇದು? ಎರಡುನೂರ ಹತ್ತರ ಮೂವತ್ತೆರಡು ಕಳೆದ್ರೆ ನೂರ ಎಪ್ಪತ್ತೆಂಟು. A thirty one is equal to one seventy eight. ಈ ಥರ ಸುಲಭವಾಗಿ ನೀವು ಮಾಡ್ಬೋದು. ಎಂಟನೇ ಪ್ರಶ್ನೆ, ಐವತ್ತು ಪದಗಳನ್ನು ಹೊಂದಿರೋ ಸಮಾಂತರ ಶ್ರೇಣಿಯ ಮೂರನೇ ಪದ ಹನ್ನೆರಡು ಮತ್ತು ಕೊನೆಯ ಪದ ನೂರ ಆರು ಆದರೆ ಇಪ್ಪತ್ತೊಂಬತ್ತನೇ ಪದ ಕಂಡುಹಿಡಿಯಿರಿ. ಕೊಟ್ಟಿರೋ ದತ್ತಾಂಶ ಬರ್ಕೊಳ್ಳೋಣ. ಐವತ್ತು ಪದ ಅಂತ ಹೇಳಿದ್ರೆ ಪದಗಳ ಸಂಖ್ಯೆ ಐವತ್ತು, ಮೂರನೇ ಪದ ಅಂದ್ರೆ ಎ ತ್ರೀ ಕೊಟ್ಟಿದ್ದಾರೆ. ಎ ತ್ರೀ ಎಷ್ಟಂದ್ರೆ ಹನ್ನೆರಡು. ಕೊನೆಯ ಪದ ಅಂದ್ರೆ ಎಷ್ಟನೇ ಪದ ಆಗುತ್ತಿಲ್ಲ? ಇರವ ಐವತ್ತು ಪದ ಅಂದ್ರೆ ಕೊನೆಯ ಪದ ಐವತ್ತನೇ ಪದ ಆಕತಿ. A fifty is equal to ಕೊನೆಯ ಪದ ನೂರ ಆರು. ಕಂಡುಹಿಡಬೇಕಾಗಿರೋದನ್ನ A twenty nine is equal to question mark. ಹಾಂ, ಇವೆರಡು ಬಳಸ್ಕೊಳ್ಳೋಣ. ಎ ತ್ರೀಯನ್ನು ಹೆಂಗೆ ಬರೀತೇನೆ ಅಂದರೆ A plus two D is equal to ಹನ್ನೆರಡು. ಎ ಫಿಫ್ಟಿಯನ್ನು A plus forty nine D is equal to one nought six. ಎರಡು ಸಮೀಕರಣ ಆದವು. ಸಮೀಕರಣ ಒಂದರಲ್ಲಿ ಎರಡನ್ನ ಕಳೆಯಲಾಗಿ ಕೆಳಗಿನ ಸಮೀಕರಣ ಚಿಹ್ನೆಗಳು ಚೇಂಜ್ ಆಗ್ತಾವೆ. ಪ್ಲಸ್ ಇದ್ದಿದ್ದೆಲ್ಲ ಏನಾಗ್ತಾವೆ? ಮೈನಸ್ ಆಗ್ತಾವೆ. Plus A minus A cancel. ನಲವತ್ತೊಂಬತ್ತೊಳಗೆ ಎರಡು ಕಳೆದ್ರೆ ಮೈನಸ್ ನಲವತ್ತೇಳು ಡಿ. ನೂರ ಆರೊಳಗೆ ಹನ್ನೆರಡು ಕಳೆದ್ರೆ ಮೈನಸ್ ತೊಂಬತ್ನಾಲ್ಕು. ಎರಡು ಕಡೆ ಮೈನಸ್ ಮೈನಸ್ ಕ್ಯಾನ್ಸಲ್. ಡಿ ಜೊತೆ ನಲವತ್ತೇಳು ಗುಣಿಸ್ತತಿ, ಈ ಕಡೆ ಕಳಿಸಿ ಭಾಗಿಸ್ತತಿ. ನಲವತ್ತೇಳರಿಂದ ತೊಂಬತ್ನಾಲ್ಕಕ್ಕೆ ಭಾಗಿಸಿದ್ರೆ ನಲವತ್ತೇಳು ಒಂದೇ ನಲವತ್ತೇಳು ಏಳೆ. D is equal to two. D ಸಿಕ್ತಿ ನಮಗೆ. ಎ ಗೊತ್ತಾಗಬೇಕಲ್ಲ. ಆ, ನೀವು ಈ ಸಮೀಕರಣದೊಳಗಡೆ ತುಂಬೋದು ಅಥವಾ ಇಲ್ಲಿ ಇಲ್ಲಿ ಕೊಟ್ಟಿದ್ದಾರಲ್ಲ, A three is equal to ಹನ್ನೆರಡು ಅಂತಂದು. A plus two D is equal to ಹನ್ನೆರಡು. ಎ ಇದ್ದಲ್ಲಿ ಎ ಟು ಇಂಟು ಡಿ ಅಂದ್ರೆ ಎರಡು. ಎಷ್ಟಾಯ್ತದೆ? ಎರಡೆರಡೆ ನಾಲ್ಕು is equal to ಹನ್ನೆರಡು. ಪ್ಲಸ್ ನಾಲ್ಕು ಬಲಗಡೆ ಕಳಿಸಿದ್ರೆ ಮೈನಸ್ ನಾಲ್ಕು. ಹನ್ನೆರಡು ಮೈನಸ್ ನಾಲ್ಕು ಅಂದ್ರೆ ಎ ಬೆಲೆ ಎಂಟು. ಎ ಗೊತ್ತಾಯ್ತು ನಮಗೆ, ಡಿ ಗೊತ್ತಾಯ್ತು. ಶ್ರೇಣಿ ಯಾವ್ದು ಬೇಕಾದ ಪದ ಕಂಡುಹಿಡಿಬೋದು. A twenty nine is equal to A plus twenty eight D. A twenty nine is equal to A ಅಂದ್ರೆ ಎಂಟು, ಟ್ವೆಂಟಿ ಏಟ್ ಇಂಟು ಡಿ ಅಂದ್ರೆ ಎರಡು. ಸುಲಭೀಕರಿಸೋಣ. ಎಂಟು ಪ್ಲಸ್ ಇಪ್ಪತ್ತೆಂಟು ಐವತ್ತಾರು. ಐವತ್ತಾರು ಎಂಟು ಕೂಡಿಸಿದ್ರೆ ಅರವತ್ನಾಲ್ಕು. ಹಾಗಾಗಿ ಇಪ್ಪತ್ತೊಂಬತ್ತನೇ ಪದ ಅರವತ್ನಾಲ್ಕು ಆಗಿದೆ. ಮತ್ತು ಬಿಡಿಸಿದಂಥ ನಾಲ್ಕು ಸಮಸ್ಯೆಗಳನ್ನ ಬಿಡಿಸಿ ಪ್ರಾಕ್ಟೀಸ್ ಮಾಡ್ರಿ ಅಂತ ಹೇಳ್ತಾ, ಮುಂದಿನ ತರಗತಿಯಲ್ಲಿ ಫೈವ್ ಪಾಯಿಂಟ್ ಟೂದಲ್ಲಿರೋ ಸಮಸ್ಯೆಗಳನ್ನ, ಮುಂದುವರೆ ಸಮಸ್ಯೆಗಳನ್ನ ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.